ಹರೇ ಕೃಷ್ಣ. Lakshmi ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಿರೋದ್ರಿಂದ ಕಾವೇರಿ ಅವರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಸಿಗಲ್ಲ. ಅದಕ್ಕೋಸ್ಕರ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಾವೇರಿ ಅವರು, ಅದ್ಯಾಕೆ ಕೊಡಲ್ಲ ನನಗೆ ಜಾಮೀನು, ನೀವು ಕೊಡಲೇಬೇಕು ಅಂತ ಹೇಳ್ತಾರೆ. ಆಗ ಲಾಯರು, ಕಾವೇರಿ ಅವರೇ ಸ್ವಲ್ಪ ದಯವಿಟ್ಟು ಸುಮ್ಮನಿರಿ, ಹಾಗೆಲ್ಲ ಸೆಂಟ್ರಲ್ಲಿ ಮಾತಾಡಬಾರ್ದು. Your honour, ಇನ್ನೊಮ್ಮೆ ಬೇಲ್ ಅಪ್ಲಿಕೇಶನ್ನ ಪರಿಶೀಲಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತಾರೆ. ಹೇಳಿದ್ದೀನಲ್ವ ರಿಜೆಕ್ಟ್ ಆಗಿದೆ ಅಂತ, ನೋ ಮೋರ್ ಆರ್ಗ್ಯುಮೆಂಟ್ಸ್ ಅಂತ ಹೇಳ್ಬಿಡ್ತಾರೆ. ಅದ್ಯಾಕೆ ಕೊಡಲ್ಲ ನೀವು ನನಗೆ ಬೇಲು, ನನಗೆ ಬೇಕೇ ಬೇಕು, ಅದೆಷ್ಟು ದುಡ್ಡಾದರೂ ಪರವಾಗಿಲ್ಲ ನಾನು ಬಿಸಾಕ್ತೀನಿ ಅಂತ ಕಾವೇರಿ ಅವರು ಕೂಗ್ಕೊಳ್ತಾರೆ. ಆಗ ಸೌಪರ್ಣಿಕಾ ಅವರು, ಕಾವೇರಿ ಮೇಡಮ್ ಅವರೇ ಸ್ವಲ್ಪ ದಯವಿಟ್ಟು ನೀವು ಸುಮ್ಮನಿರಿ, ಬಾಯಿ ಮುಚ್ಕೊಂಡು ಇರಬೇಕಾಗುತ್ತೆ, ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಆಗ ಲಾಯರ್ ಸಾಹೇಬರು, ಪಾರ್ಥಸಾರಥಿ ಅವರೇ ನೀವು ವಿಟ್ನೆಸ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಸಮನ್ಸ್ ಜಾರಿ ಮಾಡ್ತಿದ್ದೀನಿ, ಆದಷ್ಟು ಬೇಗ ಅವ್ರನ್ನ ಕರೆಸಿ ಅಂತ ಹೇಳ್ತಾರೆ. ಆಯಿತು your honour ಅಂತ ಹೇಳ್ತಾರೆ. ಇಲ್ಲಿಗೆ ಕೋರ್ಟು ಮುಗಿಯುತ್ತೆ. ಈ ವಿಚಾರಣೆಯನ್ನು ಸೋಮವಾರಕ್ಕೆ ಮುಂದೂಡಲಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಾವೇರಿ ಅವರು, ಅಯ್ಯೋ ನನ್ನ ಏನಪ್ಪ ಈ ಥರ ಆಗೋಯ್ತು ನನಗೆ, ನಾನು ಏನೇ ಮಾಡಿದ್ರು ನನಗೆ ಬೇಲ್ ಸಿಗಲಿಲ್ಲ, ಬೇಲ್ ಸಿಗಲಿಲ್ಲ ಅಂತಂದರೆ ನಾನು ಇಲ್ಲಿಂದ ಹೊರಗಡೆ ಹೋಗಿ ಏನೂ ಮಾಡೋಕ್ಕಾಗಲ್ವಲ್ಲಪ್ಪ ದೇವರೇ ಅಂತ ಅಂದ್ಕೊಂಡು Lakshmi ಮೇಲೆ ಸಿಟ್ಟು ಮಾಡಿಕೊಂಡು ಹೊರಗೆ ಬರ್ತಾರೆ. ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಇದನ್ನು ನೋಡಿ ಕಾವೇರಿಗೆ ಸಿಟ್ಟು ನೆತ್ತಿಗೇರುತ್ತೆ. ಏನು ನಿಮಗೆ ಒಬ್ರಿಗೂ ನನ್ನ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ವಾ, ನನ್ನನ್ನು ಅಷ್ಟೊಂದು ಮಾತಾಡ್ತಿದ್ರು ಯಾರೊಬ್ಬರು ನನ್ನ ಸಪೋರ್ಟಿಗೆ ಬರಲೇ ಇಲ್ವಲ್ಲ ಅಂತ ಹೇಳ್ತಾರೆ. ಆವಾಗ ಅತ್ತೆ ನೀವು ತಪ್ಪು ಮಾಡಿದ್ದೀರಾ, ನೀವು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳಿ ಕಾವೇರಿ, ನೀನು ಏನು ಹೇಳಿದೆ ಅನ್ನ ಮಾತ್ರಕ್ಕೆ ನಾನು ತಪ್ಪಿತಸ್ಥೆ ಆಗಿಬಿಡಲ್ಲ, ಇನ್ನೂ ವಿಚಾರಣೆ ಬಾಕಿ ಇದೆ, ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು ಅಂತ ಕಾವೇರಿ ಹೇಳ್ತಾರೆ. ಅತ್ತೆ ಇದು ಸತ್ಯ ನ್ಯಾಯದ ಹೋರಾಟ, ನೀವ್ಯಾಕೆ ಇದನ್ನು ಪರ್ಸ್ನಲಾಗಿ ತಗೋತಾ ಇದ್ದೀರಾ ಅಂತ ಹೇಳ್ತಾರೆ. ನಾನೇನು ಪರ್ಸ್ನಲಾಗಿ ತಗೊಳ್ತಾ ಇಲ್ಲ, ನೀನು ಮಾಡ್ತಿರೋ ಹುಚ್ಚಾಟಕ್ಕೆಲ್ಲ ಫುಲ್ ಸ್ಟಾಪ್ ಇಡ್ತೀನಿ ನಾನು. ಕೃಷ್ಣ, ಏನಾಗಿದೆ ನಿಮಗೆ? ನಿಮ್ಮ ಹೆಂಡತಿ ಬಗ್ಗೆ ನಿಮಗೂ ಕೂಡ ಆ ಅಸಮಾಧಾನನ? ನಿಮ್ಮ ಹೆಂಡತಿ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಹೇಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಮ್ಮ ನೀನು ನಾ ಅಂತ ಕೇಳ್ತಾರೆ. ಆಗ ಅವರಮ್ಮ ಬಂದು ಕೆನ್ನೆಗೆ ಬಾರಿಸ್ತಾರೆ. ಏನೇ ಏನು ಅಂದ್ಕೊಂಡಿದ್ಯಾ ನೀನು, ಆ ಇಬ್ಬರು ಹೆಣ್ಮಕ್ಳು ಜೀವನನ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ನೀನು ಅಂತ ಹೇಳ್ತಾರೆ. ಅಮ್ಮ ನಿನಗೂ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳ್ತಾರೆ. Lakshmi ಜೀವನ ಅದೆಷ್ಟರ ಮಟ್ಟಿಗೆ ಹಾಳು ಮಾಡಿದೀಯೋ ಅದಂತೂ ನನಗೆ ಗೊತ್ತಿಲ್ಲ, ಆದರೆ ಕೀರ್ತಿ ಜೀವನನಂತೂ ನೀನು ಹಾಳು ಮಾಡಿಬಿಟ್ಟೆ. ಪಾಪ ಅವು ಆ ಹುಡುಗಿ ಚಿಕ್ಕ ವಯಸ್ಸಿಂದನೂ ನಮ್ಮ ಮನೆಯಲ್ಲಿ ಬಂದು ಹೋಗಿ ಮಾಡ್ತಿದ್ಲು, ಅಂಥ ಹುಡುಗಿಗೆ ನಿನಗೆ ಈ ಥರ ಮಾಡೋಕ್ಕೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿನಗೂ ಕೂಡ ಒಬ್ಬಳು ಮಗಳಿದ್ದಾಳೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಾವೇರಿಗೆ ಕೋಪ ಬರುತ್ತೆ. ಕೃಷ್ಣ ಅವರು, ಕಾವೇರಿ ನೀನು ಏನು ತಪ್ಪು ಮಾಡಿಲ್ಲ ಅಂತಂದರೆ ಭಯ ಪಡೋ ಅವಶ್ಯಕತೆನೇ ಇಲ್ವಲ್ಲ, ಇಷ್ಟೊಂದು ಸೀನ್ ಯಾಕೆ ಕ್ರಿಯೇಟ್ ಮಾಡ್ತಾ ಇದೀಯಾ? ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ, ನೀನು ನಿರಪರಾಧಿ ಅಂತ ಹೊರಗೆ ಬರ್ತೀಯ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಾವೇರಿಗೆ ಮತ್ತೆ ಕೋಪ ಬರುತ್ತೆ. ಮತ್ತೆ ಮಾತಾಡೋಕೆ ಹೋಗ್ತಾರೆ. ಅಷ್ಟರಲ್ಲಿ ಪೊಲೀಸ್ನವ್ರು ಬಂದು, ಏನು ರೀ ಮೇಡಮ್ ಅವರೇ, ನಿಮ್ಮನ್ನು ಮನೆಯವರೇ ತಿರಸ್ಕರಿಸ್ತಿದ್ದಾರೆ, ಆದರೆ ನೀವು ನಮಗೆ ಬೇಕು ಬನ್ನಿ, ನಮ್ಮ ಸೆಲ್ ಋಣ ನಿಮ್ಗಿನ್ನೂ ಇದೆ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ Lakshmi ಅಂತ ಅಂದ್ಕೊಂಡು ಕಾವೇರಿ ಅವರು ಹೋಗ್ತಾರೆ. ಈ ಕಡೆ ವೈಷ್ಣವ್ ಮತ್ತು Lakshmi ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ನೋಡಿ ಕೃಷ್ಣ ಅವರು ಅಲ್ಲೇ ನಿಲ್ಲು ಅಂತ ಹೇಳ್ತಾರೆ. ಏನಾಯಿತು ಅಂತ ಅಂದ್ಬಿಟ್ಟು ಗಂಡ ಹೆಂಡತಿ ಇಬ್ಬರು ಮುಖ ಮುಖ ನೋಡ್ಕೊಳ್ತಾರೆ. ಆಗ ಸಾವನ್ನ ಗೆದ್ದು ಬಂದಿದ್ದೀಯಾ ನೀನು, ನಿನ್ನನ್ನು ಸುಮ್ಮನೆ ಒಳಗಡೆ ಕರ್ಕೊಳಕ್ಕಾಗಲ್ಲ Lakshmi, ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಮ್ಮ ಅಂತ ಅಜ್ಜಿ ಹೇಳ್ತಾರೆ. ಗಂಗಾ ಹೋಗಿ ಆರತಿ ತಗೊಂಡು ಬಾ, ಆರತಿ ತೆಗೆದು ದಿಷ್ಟಿ ತೆಗೆದು ಒಳಗೆ ಕರ್ಕೊಳ್ಳೋಣ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರಿಗೂ ಖುಷಿ ಆಗುತ್ತೆ. ಆರತಿ ತೆಗೆದು Lakshmi ಅವರು ಒಳಗಡೆ ಬಂದಾಗ ಕೃಷ್ಣ ಅವರು, ಈವಾಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು, ಸತ್ತೋಗಿದೆಯಾ ಅಂದ್ಕೊಂಡಿರೋ ನನ್ನ ಸೊಸೆ ನಮ್ಮ ಮನೆಗೆ ವಾಪಸ್ ಬಂದಿದ್ದಾಳೆ, ಇನ್ಮೇಲೆ ನಮ್ಮ ಸಂಸಾರದ ಒಗ್ಗಟ್ಟು ಇವಳ ಕೈಯಲ್ಲೇ ಇದೆ, Lakshmi ಮೇಲೆ ನನಗೆ ಸಂಪೂರ್ಣ ನಮ್ಮ ನಂಬಿಕೆ ಇದೆ, ನಮ್ಮ ಒಗ್ಗಟ್ಟನ್ನು ಉಳಿಸ್ತೀಯ ನೀನು ಅಂತಂದ್ಬಿಟ್ಟು ಅಂತ ಹೇಳ್ತಾರೆ. ನಮ್ಮ ಫ್ಯಾಮಿಲಿನಲ್ಲಿರೋ ಪ್ರತಿಯೊಬ್ಬರು ಯೋಗಕ್ಷೇಮನೂ ನಿಂದೇನೆ, ಒಗ್ಗಟ್ಟು ಕಾಪಾಡೋದು ನೀನೇ ಅಂತ ಹೇಳ್ತಾರೆ. ಇದನ್ನು ಕೇಳಿ ಅದು ಅರ್ಥ ಆಯ್ತಲ್ವ ನಿನಗೆ ನಾ ಹೇಳಿದ್ದು, ಪ್ರತಿಯೊಬ್ಬರು ಕೂಡ ಅದರಲ್ಲಿ ಕಾವೇರಿನೂ ಇದ್ದಾಳೆ ಅಂತ ಹೇಳಿದಾಗ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.